ಎಲ್ಲರಿಗೂ ನಮಸ್ಕಾರ, ನಾ ರಶ್ಮಿ. ಇವತ್ತು ನಾನು ಒಂದು ಸ್ವೀಟ್ ರೆಸಿಪಿ ಮಾಡಿ ತೋರ್ಸದೀನಿ, motichoor laddu. Motichoor laddu ಅಂದ್ರೆ ಎಲ್ಲರೂ ಹೊರಗಡೆಯಿಂದ ತಂದು ತಿಂತಾರೋ, ಆದ್ರೆ ಇದನ್ನ ಮನೆಯಲ್ಲಿ ಬಿ ಸುಲಭವಾಗಿ ಬಿ ಮಾಡ್ಕೋಬಹುದು. ಹೇಗ್ ಮಾಡ್ಕೊಳ್ಳೋದಂತ ನೋಡೋಣ.
ಉಂಡಿ ಮಾಡಾಕ ಮೊದಲ್ ನಾವ ಬುಂದಿ ಮಾಡ್ಕೋಬೇಕು. ಬುಂದಿ ಮಾಡ್ಕೊಳಕ ನಾ ಇಲ್ಲಿ ಎರಡ್ ಕಪ್ ಕಡ್ಲಿ ಹಿಟ್ಟು ತಗೊಂಡೇನು. ಇದ್ರಾಗ ಯಾವ್ದು ಹಿಟ್ಟು ಮಿಕ್ಸ್ ಇಲ್ಲ, ಪ್ಯೂರ್ ಕಡ್ಲಿ ಹಿಟ್ಟೈತಿ. ಇದನ್ನ ಈ ಪಾತ್ರೆದಾಗ ಹಾಕ್ತಾನು. ಇದನ್ನ ನಾವ ಕಲ್ಸ್ಕೋಬೇಕೀಗ. ಎರಡ್ ಕಪ್ ಕಡ್ಲಿ ಹಿಟ್ಟಿಗೆ ದೀಡ್ ಕಪ್ ನೀರ್ ಬೇಕಾಗ್ತೈತಿ ನಮಗ. ನಾ ಇಲ್ಲಿ ಒಂದ ಮೊದಲ್ ಹಾಕ್ತೇನೆ. ಈಗ ಎಲ್ಲ ಒಮ್ಮೆ ಹಾಕಾಕ್ ಹೋಗ್ಬ್ಯಾಡ್ರಿ, ಒಂದ್ ಸ್ವಲ್ಪ ಸ್ವಲ್ಪ ಹಾಕಿ ಕಲ್ಸ್ಕೋಬೇಕು. ಒಟ್ಟ ಹಿಟ್ಟ ಗಂಟ ಆಗ್ಬಾರ್ದು, ಆ ತರ ಕಲ್ಸ್ಕೋಬೇಕು ನಾವ. ಇದ್ರಾಗ ಉಪ್ಪ ಸೋಡಾ ಏನು ಮಿಕ್ಸ್ ಮಾಡಾನಿಲ್ಲ ನಾವ. ಈಗ ನೋಡ್ರಿ, ಇದು ಹಿಟ್ಟು ಗಟ್ಟಿ ಆಗೈತಿ. ಈಗ ಒಂದ್ ಕಪ್ ನೀರ್ ಹಾಕೊಂಡೇನು. ಈಗಿನ ಮತ್ತೊಂದ್ ಅರ್ಧ ಕಪ್ ತಗೊಂಡೇನ ನಾ ಇಲ್ಲಿ. ಉಳ್ದಿರೋ ನೀರ್ ಬಿ ಹಾಕ್ತಾನೆ. ಈಗ ನೀರ ಕರೆಕ್ಟ್ ಆಗಿ ಹಾಕ್ರಿ, ಇಲ್ಲಂದ್ರ ಹಿಟ್ಟು ಗಟ್ಟಿ ಆದ್ರ ಬಿ ನಾವ್ ಬುಂದಿ ಹಾಕ್ಬೇಕಾದ್ರ ಅದ್ ಎಣ್ಣ್ಯಾಗ ಬಿಡುದಿಲ್ಲ, ಮತ್ತ ತಿಳುವಾತಂದ್ರ ಗುಂಡಾಗಿ ಬರುದಿಲ್ಲ, ಉದ್ದುದ್ದಾಗಿ ಆಗ್ತಾವು. ಇದ್ ನೋಡ್ರಿ, ಈ ತರ ಆಗ್ಬೇಕಿದ. ಈ ತರ ವಿಸ್ಕರ್ ಇಲ್ಲಂದ್ರ ನೀವು ಸ್ಪೂನ್ಲೆ ಬಿ ಕಲ್ಸ್ಕೋಬಹುದು ಹಿಟ್ಟ. ಇದೀಗ ರೆಡಿ ಆಗೈತಿ ಹಿಟ್ಟ. ಬುಂದಿ ಮಾಡ್ಕೊಳಕ ಇದನ್ನ ಯೂಸ್ ಮಾಡದನು. ಇದನ್ನ ನಮ್ಮ ಮನೇಲಿ ಜಾರಿ ಅಂತ ಹೇಳ್ತೇವಿ, ನಿಮ್ ಮನೇಲಿ ಏನ್ ಹೇಳ್ತಾರ ನೋಡ್ರಿ. ಇದು ಎಲ್ಲಾರ್ ಮನೇಲಿ ಇದ್ದ ಇರ್ತಾವು. ಇದನ್ನ ತಗೊಂಡ್ ನಾವ ಸುಲಭವಾಗಿ ಮಾಡ್ಕೋಬಹುದು ಬುಂದಿ. ಎಣ್ಣಿ ಕಾದೈತಿ, ಈಗ ಬುಂದಿ ಹಾಕ್ ನಾವ್ ಪ್ರತಿ ಸಲ ಬುಂದಿ ಹಾಕಬೇಕಾದ್ರ ಇದನ್ನ ಕ್ಲೀನ್ ಮಾಡ್ಕೊಂಡ ಹಾಕೋಬೇಕು. ಒಂದ್ ಸ್ವಲ್ಪ ಹಿಂಗ್ ಮೇಲ್ಗಡೆಯಿಂದನ ಹಾಕ್ಬೇಕು. ಇವಾಗಿದಾವು ತಕೋತೇನೆ ನಾನ. ನೋಡ್ರಿ, ಬುಂದಿ ಏನ್ ಮಸ್ತಾಗಿ ಬಂದವು. ಇಲ್ಲಿ ನೋಡ್ರಿ, ಬುಂದಿನ ಮಾಡ್ಕೊಂಡೆ ನಾನ. ನೋಡ್ಬೋದ್ ನೀವ ಏನ್ ಮಸ್ತಾಗಿ ಬಂದಾವು. ಈಗ ಇವತ್ತಿನ ಬುಂದಿನ ನಾವು ಮಿಕ್ಸರ್ದಾಗ ಹಾಕಿ ಒಂದ್ ಸ್ವಲ್ಪ ಸಣ್ಣ ಮಾಡ್ಕೋಬೇಕು. ಇಲ್ಲ ನೀವು ಬುಂದಿ ಮಾಡ್ಕೊಳ್ಳೋದ ನಿಮ್ ಕಡೆ ಸಣ್ಣ ಸಚೆ ಇತ್ತಂದ್ರ ಆ ತರ ಮಾಡ್ಕೊಂಡಿರಿ ಅಂದ್ರ ಡೈರೆಕ್ಟ್ ಆಗಿ ನಾವು ಉಂಡಿ ಕಟ್ಕೋಬಹುದು. ಇವತ್ತನ್ನ ನಾನು ಮತ್ತೆ ದಪ್ಪವಾಗಿ ಮಾಡ್ಕೊಂಡೇನು, ಅದಕ್ಕಾಗಿ ಮಿಕ್ಸಿದ ಹಾಕಿ ಒಂದ್ ಸ್ವಲ್ಪ ಸಣ್ಣ ಮಾಡ್ಕೋತೇನು. ಇದ್ ನೋಡ್ರಿ, ನಾನು ಮಿಕ್ಸರ್ದಾಗ ಈ ತರ ತರಿ ತರಿಯಾಗಿ ಸಣ್ಣ ಮಾಡ್ಕೊಂಡೇನು. ಈಗ ಪಾಕ್ ಮಾಡ್ಕೊಂಡು ಉಂಡಿ ಕಟ್ಕೊಳಕ. ಪಾಕ್ ಮಾಡ್ಕೊಳಕ ನಾ ಇಲ್ಲಿ ಒಂದ್ ಕಡೆ ಕಾಯಕ್ ಇಟ್ಟಿದ್ದೇನು. ಇದ್ರಾಗ ಸಕ್ಕರೆ ಹಾಕ್ತೇನು.
ಒಂದ್ ಅರ್ಧ ಕಪ್ ಆಗುವಷ್ಟ ನೀರ್ ಬೇಕು. ಒಂದ್ ಕಪ್ ಸಕ್ಕರೆಗೆ ಒಂದ್ ಅರ್ಧ ಕಪ್ ನೀರ್ ಹಾಕೋಬೇಕು. ನೀವು ಕಡ್ಲಿ ಹಿಟ್ಟು ಯಾವ ಮಾಪ್ಲೆ ತಗೊಂಡಿರ್ತಾರಲ್ಲ, ಯಾವ ಲೋಟ ಕಪ್ಪ, ಅದ ಸೇಮ್ ಮಾಪ್ಲೆ ಸಕ್ಕರೆ ತಗೋಬೇಕು. ಇದನ್ನ ನಾವ ಪಾಕ್ ಮಾಡ್ಕೋಬೇಕೀಗ. ಇಲ್ಲ ನಾನು ಒಂದ್ ಸ್ವಲ್ಪ ಆರೆಂಜ್ ಫುಡ್ ಕಲರ್ ಯೂಸ್ ಮಾಡೋದೇನು, ನೀವು ಬೇಕಂದ್ರ ಹಾಕೋಬಹುದು, ಇಲ್ಲಂದ್ರ ಹಾಗೆ ಬಿ ಮಾಡ್ಕೋಬಹುದು. motichoor laddu ಆರೆಂಜ್ ಕಲರ್ ಆಗಿರ್ತಾವು, ಕಲರ್ ಬಿ ಚಲೋ ಕಾಣ್ತೈತಿ. ಒಂದ್ ಸ್ವಲ್ಪ ಇತ್ತಂದ್ರ ನಿಮ್ ಕಡೆ ಫುಡ್ ಕಲರ್ ಹಾಕಿ ಮಾಡ್ಕೋರಿ. ಇಷ್ಟು ಬಂದ್ರ ಸಾಕು, ಒಂದೆಳೆ ಪಾಕ ಆದ್ರ ಸಾಕು. ಈಗ ಈ ಬುಂದಿ ಸಣ್ಣ ಮಾಡಿ ಇಟ್ಕೊಂಡೆನಲ್ಲ, ಇದನ್ನ ಹಾಕ್ತಾನ ಇದ್ರಾಗ. ಗ್ಯಾಸ್ ಬಂದ್ ಮಾಡಿಲ್ಲ ನಾನ. ಹಾಕಿ ಮಿಕ್ಸ್ ಮಾಡ್ರಿ ಎಲ್ಲ ಚಲೋದಂಗ. ಈಗ ಗ್ಯಾಸ್ ಬಂದ್ ಮಾಡ್ತೇನೆ ನಾನ. ಒಂದ್ ಚಮಚ ತುಪ್ಪ ಮಿಕ್ಸ್ ಮಾಡೋದನು. ತುಪ್ಪ ಹಾಕೊಂಡ್ ಮಾಡ್ಕೋರಿ, ಚಲೋ ಆಗ್ತಾವ ಉಂಡಿ. ಇದನ್ ಮುಚ್ಚಿ ಬಿಡ್ತೇನೆ ನಾನ, ಆರ್ಲಿದ. ಇಲ್ಲ ನಾನು ಒಂದ್ ಎರಡ್ ಏಲಕ್ಕಿ ತಗೊಂಡ ಪೌಡರ್ ಮಾಡಿ ಇಟ್ಕೊಂಡನು, ಇದನ್ ಮಿಕ್ಸ್ ಮಾಡ್ತಾನು. ಇಲ್ಲ ನಾನು ಗೋಡಂಬಿ ತಗೊಂಡ ಚಿಕ್ಕದಾಗಿ ಕಟ್ ಮಾಡ್ಕೊಂಡ ತುಪ್ಪದಾಗ ಹುರ್ಕೊಂಡೇನು, ಇವತ್ನ ಮಿಕ್ಸ್ ಮಾಡ್ತಾನು. ಡ್ರೈ ಫ್ರೂಟ್ಸ್ ನಿಮಗ್ ಯಾವ್ದ್ ಬೇಕಾದನ್ನ ಹಾಕಿ ಮಾಡ್ಕೋಬಹುದು. ಎಲ್ಲ ಚಲೋದಂಗ್ ಮಿಕ್ಸ್ ಮಾಡ್ರಿ ಹಾಕಿ. ಈ ಉಂಡಿ ನಾವ ಸುಲಭವಾಗಿ ಮಾಡ್ಕೋಬಹುದು ಮನ್ಯಾಗ. ಮತ್ ಹೊರಗಡೆ ತರ್ತೇವಲ್ಲ ಅದಕ್ಕಿಂತನೂ ಟೇಸ್ಟ್ ಆಗಿರ್ತಾವ ನಾವ್ ಮನೇಲಿ ಮಾಡೋದ್ರಿಂದ. ಇದನ್ನ ಮುಚ್ಚಿಡ್ತೇನೆ ನಾನು, ಆರ್ಲಿ ಇದು ಇನ್ನೊಂದ್ ಸ್ವಲ್ಪ. ಆರಿದ ಬಳಿಕ ಉಂಡಿ ಕಟ್ಕೊಳ್ಳು. ಇದ್ ನೋಡ್ರಿ ಆರೈತಿ, ಉಂಡಿ ಕಟ್ಕೋಬಹುದು ನಾವೀಗ. ಉಂಡಿ ನಿಮ್ಗ ಎಷ್ಟ್ ದೊಡ್ಡ ಬೇಕಲ್ಲ ಅಷ್ಟ್ ದೊಡ್ಡ ಮಾಡ್ಕೋಬಹುದು. ನೋಡ್ರಿ ಎಲ್ಲ ಉಂಡಿನೂ ಇದೇ ತರ ಮಾಡ್ಕೋತೇನೆ ನಾನು. ನೋಡ್ರಿ ಎಲ್ಲ ಉಂಡಿನೂ ಕಟ್ಕೊಂಡೆ ನಾನು. ಏನ್ ಮಸ್ತಾಗಿ ಬಂದಾವು. ಒಂದು ಉಂಡಿ ಒಡ ತೋರ್ಸದ ನೋಡ್ರಿ, ನೋಡ್ಬೋದು.
ನೋಡಿದ್ರಲ್ಲ ಮನೆಯಲ್ಲಿ ಕಾಳು ಮಾಡಿ ಉಂಡಿ ಹೇಗ್ ಮಾಡ್ಕೊಳ್ಳೋದಂತ. ನನ್ನ ವಿಡಿಯೋ ಚಲೋ ಅನಿಸ್ತಂದ್ರ ಒಂದ್ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ನಮ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನನ್ನ ವಿಡಿಯೋ ನೋಡಿದಕ್ಕೆ ಧನ್ಯವಾದಗಳು.